ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ. ಈ ಥರ ಒಂದು ಲೇಸ್ ನಿಮ್ಮ ಹತ್ರ ಇತ್ತು ಅಂದರೆ ಬಿಗಿನರ್ಸು ತುಂಬಾ ಈಸಿಯಾಗಿ ಸಿಂಪಲ್ಲಾಗಿ ಗ್ರ್ಯಾಂಡಾಗಿ ಕಾಣಿಸುವಂಥ ಬ್ಯಾಕ್ ನೆಕ್ ಹಾಗೆಯೇ ಸ್ಲೀವ್ ಡಿಸೈನ್ ಮಾಡ್ಬೋದು. ಇದಕ್ಕೇನು ತುಂಬಾ ಏನು ಖರ್ಚು ಕೂಡ ಬರೋದಿಲ್ಲ, ಒಂದು 30ರಿಂದ 40 ರೂಪಾಯಿ ಖರ್ಚು ಬರುತ್ತೆ ಅಷ್ಟೇ. ಈ ಇಷ್ಟರಲ್ಲೇ ನೀವು 500 ರೂಪಾಯಿವರೆಗೂ ಚಾರ್ಜ್ ಮಾಡ್ಬೋದು. ಅಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ಬ್ಲೌಸು. ಸ್ಲೀವು ಹಾಗೆಯೇ ಬ್ಯಾಕ್ ನೆಕ್ ಎರಡೂ ಕೂಡ ಡಿಸೈನ್ ಮಾಡ್ಬೋದು ಇದು ಒಂದು ಲೇಸ್ ಇತ್ತು ಅಂದರೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ಬನ್ನಿ ಆಗಿದ್ರೆ ಮೊದಲಿಗೆ ನಾವು ಸ್ಲೀವ್ ಡಿಸೈನ್ನ ಮಾಡ್ಕೊಳ್ಳೋಣ. ನಾನು ಇಲ್ಲಿ ಲೈನಿಂಗ್ ಪೀಸ್, ಮೇನ್ ಪೀಸ್ ಎರಡೂ ಕೂಡ ಸ್ಟಿಚ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಮುಂಭಾಗಕ್ಕೆ ಬರೋ ರೀತಿಯಾಗಿ ಈ ರೀತಿಯಾಗಿ ರೌಂಡ್ ಶೇಪಲ್ಲಿ ಫಸ್ಟಿಗೆ ನಾವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಅದು ಮುಂಭಾಗಕ್ಕೆ ಬಂದರೆ ಎರಡೂ ಸ್ಲೀವ್ಗೂ ಅಷ್ಟೇ ನೀವು ಎರಡೂ ಸೈಡನ್ನು ಫ್ರಂಟ್ಗೆ ಬರೋ ಹಾಗೆ ಮಾರ್ಕ್ ಮಾಡ್ಕೋಬೇಕು. ಈ ಫಿಶ್ ಕಟ್ಟಿಗೆಲ್ಲ ನಾವು ಸ್ಲೀವ್ ಕಟ್ ಮಾಡ್ತೀವಲ್ಲ, ಅದೇ ರೀತಿಯಾಗಿ ಮುಂಭಾಗಕ್ಕೆ ಬರೋ ಹಾಗೆ ಕಟ್ ಮಾಡ್ಕೋಬೇಕು. ಮೊದಲಿಗೆ ಒಂದು ಸ್ಟೆಪ್ ಲೇಸ್ ಅಟ್ಯಾಚ್ ಮಾಡಿ, ನಂತರ ನಾನು ಈಗ ನೆಕ್ಸ್ಟ್ ಅದಕ್ಕೆ ಅಪೋಸಿಟ್ ಬರೋ ಹಾಗೆ ಇದಕ್ಕೆ ಇನ್ನೊಂದು ಸ್ಟೆಪ್ ಲೇಸ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಯಾವುದು ಪ್ಯಾಚ್ ವರ್ಕ್ ಇಲ್ಲ, ಸ್ಯಾರಿ ಬ್ಲೌಸಲ್ಲಿ ಯಾವುದು ಇದು ಇಲ್ಲಪ್ಪ, ಈ ಥರ ಸಪ್ರೇಟಾಗಿ ಪೀಸ್ ತೊಗೊಂಡಿರ್ತಾರಲ್ಲ ಅಂಥವಕ್ಕೆ ನೀವು ಈಸಿಯಾಗಿ ಈ ಡಿಸೈನ್ನ ಟ್ರೈ ಮಾಡ್ಬೋದು. ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ, ಖರ್ಚು ಕಡಿಮೆ, ಹಾಗೆಯೇ ತುಂಬಾ 500 ರೂಪಾಯಿವರೆಗೂ ಚಾರ್ಜ್ ಮಾಡ್ಬೋದು. ನೋಡಿ, ಈಗ ನಾನು ನೆಕ್ಸ್ಟ್ ಏನು ನಾನು ಮೊದಲಿಗೆ ಮಾರ್ಕ್ ಹಾಕಿದ್ದೆ ಅದ್ರ ಮೇಲೇ ಈಗ ಲೇಸ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಅದೇ ರೀತಿಯಾಗಿ ಮತ್ತೆ ಕೂಡ ಅಪೋಸಿಟ್ಟಾಗಿ ಇಟ್ಕೊಂಡು ಎರಡು ಸ್ಟೆಪ್ ಲೇಸ್ ಹಚ್ಚಿದ್ರೆ ನೋಡಿ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಸ್ಲೀವು. ಸ್ಲೀವ್ ಕೂಡ ಡಿಸೈನ್ ಆಗುತ್ತೆ, ಹಾಗೆಯೇ ಬ್ಯಾಕ್ ನೆಕ್ ಕೂಡ ನಾವು ಇದರಲ್ಲೇ ಡಿಸೈನ್ ಮಾಡ್ಬೋದು. ಬಿಗಿನರ್ಸ್ಗಂತೂ ಈ ಥರ ಸಣ್ಣ ಪುಟ್ಟ ಡಿಸೈನ್ಗಳು ಈಸಿಯಾಗಿ ಅವರು ಸ್ಟಿಚ್ ಮಾಡ್ಬೋದು. ನೋಡಿ, ಇದು ಫ್ರಂಟಿಗೆ ಬರೋ ಹಾಗೆ ಈ ರೀತಿಯಾಗಿ ನಾವು ಈ ಲೇಸ್ ಅಟ್ಯಾಚ್ ಮಾಡಿದ್ರೆ ಸ್ಲೀವ್ ಡಿಸೈನ್ ರೆಡಿ ಆಗುತ್ತೆ. ಎರಡು ಸ್ಲೀವ್ಗೂ ನಾವು ಇದೇ ರೀತಿಯಾಗಿ ಮುಂಭಾಗಕ್ಕೆ ಬರೋ ಹಾಗೆ ಲೇಸ್ ಅಟ್ಯಾಚ್ ಮಾಡಿಕೊಂಡ್ರೆ ನೋಡಿ ಎಷ್ಟು ಗ್ರ್ಯಾಂಡಾಗಿರೋಂಥ ಸ್ಲೀವ್ ರೆಡಿ ಆಯಿತು. ಹಾಗೆಯೇ ಬ್ಯಾಕ್ ನೆಕ್ ನೋಡಿದ್ರೆ ಅದನ್ನು ಕೂಡ ಅಷ್ಟೇ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬ್ಯಾಕ್ ನೆಕ್ ನಿಮಗೆ ಮೆಜರ್ಮೆಂಟು ಯಾವ ಸೈಜ್ ಬೇಕೋ ಆ ಸೈಜ್ ನೋಡಿಕೊಂಡು ಕಟ್ ಮಾಡಿ ಇಟ್ಕೋಬೇಕು. ಇದು ನಾನು 36 ಸೈಜ್ ಕಟ್ ಮಾಡಿರೋದು. ಕತ್ತಿನ ಅಗಲ 2.5 ಇಂಚು, ಹಾಗೆಯೇ ಉದ್ದ ಬಂದು 10 ಇಂಚ್ ಇಟ್ಟಿದ್ದೀನಿ. ಬಾಡಿ ಬ್ಲೌಸು ಉದ್ದ ಬಂದು 15 ಇಂಚ್ ಇದೆ. ಇದು ಸ್ವಲ್ಪ ದೊಡ್ಡ ಸೈಜೇ ಇದೆ. ಇದಕ್ಕೆ ನಾನು ರೌಂಡ್ಗೆ ಸೇಮ್ ಅದೇ ರೀತಿಯಾಗಿ ಒಂದು ಸೈಡ್ ಮಾರ್ಕ್ ಮಾಡ್ಕೊಂಡಿದ್ದೀನಿ ಈ ಥರ ರೌಂಡಾಗಿ. ಅದಕ್ಕೇ ಈಗ ನಾವು ಇದಕ್ಕೆ ಲೇಸ್ ಎರಡು ಸ್ಟೆಪ್ ಬರೋ ಹಾಗೆ ಇದಕ್ಕೆ ಲೇಸ್ ಅಟ್ಯಾಚ್ ಮಾಡಿದ್ರೆ ನೋಡಿ ಗ್ರ್ಯಾಂಡಾಗಿ ಈಸಿಯಾಗಿ ಸಿಂಪಲ್ಲಾಗಿ ಬ್ಲೌಸ್ ರೆಡಿ ಆಯಿತು. ನೀವು ಕೂಡ ಈ ಥರ ಸಣ್ಣ ಪುಟ್ಟ ಡಿಸೈನ್ನ ಬಿಗಿನರ್ಸು ಟ್ರೈ ಮಾಡ್ಬೋದು.
ನಿಮಗಿನ್ನೂ ಸರಿಯಾಗಿ ಪ್ಯಾಚ್ ವರ್ಕ್ ಬರಲ್ಲ ಅನ್ನೋರು ಈ ಥರ ಸಣ್ಣ ಪುಟ್ಟ ಡಿಸೈನ್ಲಿದ್ದ ನೀವು ಡಿಸೈನ್ ಅನ್ನೋದು ಕಲಿಬೋದು. ನೋಡಿ, ಬ್ಯಾಕ್ ನೆಕ್ ಹಾಗೆ ಸ್ಲೀವ್ ಕೂಡ ಎರಡೂ ರೆಡಿ ಆಯಿತು. Thank you, thank you so much.